ಕುಮಟಾ ಡಾಕ್ಟರ್ ಎ ವಿ ಬಾಳಿಗ ಪದವಿ ಪೂರ್ವ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ವಿದ್ಯಾರ್ಥಿ ಪರಿಷತ್ ಉದ್ಘಾಟಿಸಿದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಎಂಎಂ ಹೆಗಡೆ ಮಾತನಾಡಿದರು. ಯುವ ಜನತೆಯು ದೇಶದ ಆಸ್ತಿ. ದುಶ್ಚಟದಿಂದ ದೂರವಿದ್ದರೆ ಅಂಥವರ ಭವಿಷ್ಯ ಉಜ್ವಲವಾಗುತ್ತದೆ. ಆಧುನಿಕತೆ ಹೆಸರಿನಲ್ಲಿ ಮಾದಕ ದ್ರವ್ಯ ಇತ್ಯಾದಿ ದಾಸರಾಗಬೇಡಿ. ಹೆಚ್ಚು ಅಂಕದೊಂದಿಗೆ ಕ್ರೀಡೆ ಇತ್ಯಾದಿಗಳಲ್ಲಿ ತೊಡಗಿಕೊಳ್ಳಿ. ಪ್ರತಿಷ್ಠಿತ ಬಾಳಿಗಾ ವಿದ್ಯಾಲಯದಲ್ಲಿ ಕಲಿಯುತ್ತಿರುವುದೇ ವಿದ್ಯಾರ್ಥಿಗಳ ಪುಣ್ಯವಾಗಿದೆ. ಜಗತ್ತು ಸ್ಪರ್ಧಾತ್ಮಕ ಯುಗದಲ್ಲಿ ಇದೆ. ವಿದ್ಯಾರ್ಥಿಗಳು ಆತ್ಮವಿಶ್ವಾಸ ಹೆಚ್ಚಿಸಿಕೊಂಡಾಗ ಯಶಸ್ಸನ್ನು ಹೊಂದಲು ಸಾಧ್ಯ. ಕಠಿಣ ಪರಿಶ್ರಮದಿಂದ ಮಾತ್ರ ಬೆಳವಣಿಗೆ ಹೊಂದಲು ಸಾಧ್ಯ. ವಿದ್ಯಾರ್ಥಿಗಳು ಸ್ವ ಉದ್ಯೋಗಕ್ಕೂ ಹೆಚ್ಚು ಲಕ್ಷ್ಯ ಕೊಡಬೇಕು. ವಾಣಿಜ್ಯ ವಿಷಯದಲ್ಲಿ ಹೆಚ್ಚಿನ ಉದ್ಯೋಗ ಅವಕಾಶಗಳಿವೆ. ಚಾರ್ಟರ್ಡ್ ಅಕೌಂಟೆಂಟ್, ಕೈಗಾರಿಕೋದ್ಯಮಿಯಾಗಿ ಹೊರಹೊಮ್ಮಲು ಉಜ್ವಲ ಅವಕಾಶಗಳಿವೆ. ಆತ್ಮವಿಶ್ವಾಸದಿಂದ ಜಗತ್ತನ್ನೇ ಬದಲಿಸಲು ಸಾಧ್ಯ ಎಂದು ನೆಲ್ಸನ್ ಮಂಡೇಲಾ, ಗಾಂಧೀಜಿ ಇತ್ಯಾದಿ ಮಹಾತ್ಮರ ಉದಾಹರಣೆ ನೀಡಿ, ವಿದ್ಯಾರ್ಥಿಗಳು ಭವಿಷ್ಯದಲ್ಲಿ ನಾಯಕತ್ವ ಗುಣ ಹೇಗೆ ಬೆಳೆಸಿಕೊಳ್ಳಬೇಕು ಎಂದು ಅನೇಕ ಉಪಕಥೆಗಳ ಮೂಲಕ ವಿಶ್ಲೇಷಣೆ ನೀಡಿ, ವಿದ್ಯಾರ್ಥಿಗಳ ಪರಿಷತ್ ಉದ್ದೇಶ, ರಚನೆ, ವಿದ್ಯಾರ್ಥಿಗಳ ಕಾರ್ಯಚಟುವಟಿಕೆಗಳ ಬಗ್ಗೆ ಮಾಹಿತಿ ನೀಡಿದರು. ವಿದ್ಯಾರ್ಥಿ ಪರಿಷತ್ ಚಟುವಟಿಕೆಗಾಗಿ ಹತ್ತು ಸಾವಿರ ದೇಣಿಗೆ ನೀಡುವುದಾಗಿ ತಿಳಿಸಿದರು. ಕೆನರಾ ಕಾಲೇಜ್ ಸೊಸೈಟಿ ಕಾರ್ಯಾಧ್ಯಕ್ಷರಾದ ಹನುಮಂತ್ ಶಾನ್ಬಾಗ್ ಮಾತನಾಡಿ, ಎಂಎಂ ಹೆಗಡೆಯವರು ಬಾಳಿಗ ಕಾಲೇಜು ಸ್ಥಾಪಕರಲ್ಲಿ ಒಬ್ಬರಾದ ದಿವಂಗತ ಎನ್ ಟಿ ಹೆಗಡೆ ಕುಟುಂಬದವರು ಎನ್ನುವುದು ಸಂತಸದ ವಿಷಯ. ವಿದ್ಯಾರ್ಥಿಗಳು ಹೆಚ್ಚು ಅಂಕದೊಂದಿಗೆ ಕಾಲೇಜಿಗೆ ಕೀರ್ತಿ ತರುವಂತವರಾಗಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಪಿಯುಸಿ ದ್ವಿತೀಯ ವಾರ್ಷಿಕ ಪರೀಕ್ಷೆಯಲ್ಲಿ ಕಾಲೇಜಿಗೆ ಗರಿಷ್ಠ ಅಂಕ ಗಳಿಸಿ ಕಾಲೇಜಿಗೆ ಕೀರ್ತಿ ತಂದ ಕುಮಾರಿ ನವ್ಯ ಹೆಬ್ಬಾರ್ ತೊಂಬತ್ತೇಳು ಪಾಯಿಂಟ್ ಐದು ಹಾಗೂ ಅನನ್ಯ ಭಟ್ ತೊಂಬತ್ತೇಳು ಪಾಯಿಂಟ್ ಐದು ಇವರನ್ನು ಎಂಎಂ ಹೆಗಡೆ ಶಾಲು ಹೊದೆಸಿ ಸನ್ಮಾನ ಮಾಡಿದರು. ಅದೇ ರೀತಿ ಡಿಸ್ಟಿಂಕ್ಷನ್ ಪಡೆದ ಹದಿನೈದಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಹನುಮಂತ್ ಶಾನ್ಬಾಗ್ ಅವರು ಕಾಲೇಜು ಸಂಸ್ಥಾಪಕ ಮನೆತನದ ಎಂಎಂ ಹೆಗಡೆ ಅವರನ್ನು ಶಾಲು ಹೊದೆಸಿ ಸನ್ಮಾನ ಮಾಡಿದರು. ವಿದ್ಯಾರ್ಥಿ ಪ್ರತಿನಿಧಿಗಳಿಗೆ ಪ್ರೊಫೆಸರ್ ಹೇಮಾ ಪೈ ಸಂವಿಧಾನಾತ್ಮಕವಾಗಿ ಪ್ರಮಾಣವಚನ ಬೋಧಿಸಿದರು. ಪ್ರಾಚಾರ್ಯ ನಿರ್ಮಲಾ ಪ್ರಭು ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಪದವಿ ಪ್ರಾಚಾರ್ಯ ಎನ್ ಡಿ ನಾಯ್ಕ್, ಯೂನಿಯನ್ ಕಾರ್ಯಾಧ್ಯಕ್ಷರು ಪ್ರೊಫೆಸರ್ ವಿ ಡಿ ಭಟ್, ಕ್ರೀಡಾ ಕಾರ್ಯಾಧ್ಯಕ್ಷೆ ಪ್ರೊಫೆಸರ್ ಅನ್ನಪೂರ್ಣ, ವಿದ್ಯಾರ್ಥಿ ಕಾರ್ಯದರ್ಶಿ ಅಕ್ಷತಾ ಶೆಟ್ಟಿ, ಸುಹಾನ ಹರಿಕಂತ್ರ ಉಪಸ್ಥಿತರಿದ್ದರು. ಪ್ರೊಫೆಸರ್ ವಿ ಡಿ ಭಟ್ ಸ್ವಾಗತಿಸಿದರು. ವರ್ಷಿಣಿ ಹೆಗಡೆ, ಅಮೂಲ್ಯ ಪೈ ಮತ್ತು ಸಂಜನಾ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು.